ಅಲ್ಲ, ಅವನ ಕಂಠಸ್ಥವಾದಂತಹ ನುಡಿಗಳು ಏನುಂಟು ಅದನ್ನು ಕೇಳಿ ಬಂದಿದ್ದೇನೆ ನಾನು. ಶುಂಭರಿಗೆ ಭಾಷೆ ಕೊಟ್ಟು ಬಂದಿದ್ದೇನೆ. ಹೋಗ್ತೇನೆ, ನೋಡ್ತೇನೆ, ಸಾಧ್ಯ ಆದರೆ ಕರೆತರ್ತೇನೆ ಅಂತ. ನಾನು ಅಂತಲ್ಲ, ಇದಕ್ಕಿಂತ ಮೊದಲು ಬಹಳ ಮಂದಿಗಳೆಲ್ಲ ಇಲ್ಲಿಗೆ ಬಂದಿದ್ದಾರೆ. ಅವರೆಲ್ಲ ಏನು ತಿಳಿದಾರು? ಹತ್ತರೊಟ್ಟಿಗೆ 11 ಅಂತ ಇವರು ಹೋದ ಅಂತ ತಿಳಿದಾರು. ಹಾಗಲ್ಲ, ದೇವಿಯನ್ನು ಒಲಿಸಿಕೊಳ್ಳುವುದಕ್ಕೆ ಭಕ್ತಿಯ ಮಾರ್ಗವೊಂದೇ ಪ್ರಧಾನ. ಭಕ್ತಿಗೆ ಒಲಿತಾಳಂತೆ, ಶ್ರದ್ಧೆಗೆ ಮಣಿತಾಳಂತೆ, ಸ್ತೋತ್ರ ಮಾತ್ರದಿಂದ ಸಂತುಷ್ಟಳಾಗ್ತಾಳಂತೆ. ಈ ಜಗದ್ದಾತ್ರಿಯನ್ನು ನಾನು ಹಾಡಬೇಕು, ಪಾಡಬೇಕು, ಸಂತುಷ್ಟಗೊಳಿಸಬೇಕು. ಆ ಮೂಲಕವಾಗಿ ನನ್ನ ಈಪ್ಸಿತಾರ್ಥವನ್ನು ಈಡೇರಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸಬೇಕು. ಸಾಧ್ಯ ಆಗಲಿಲ್ಲ ಅಂತಾದರೆ ಈ ಜಾಗದಲ್ಲಿ ಪ್ರಾಣ ಬಿಡ್ತೇನೆ. ಈ ಜಾಗದಲ್ಲಿ ಸತ್ತರೆ ಮತ್ತಿಲ್ಲದೇ ಇರುವಂತಹ ಕೈವಲ್ಯ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ. ಒಮ್ಮೆ ಹುಟ್ಟು, ಒಮ್ಮೆ ಸಾವು, ಮತ್ತೊಮ್ಮೆ ಜನ್ಮ, ಇನ್ನೊಮ್ಮೆ ಬದುಕು, ಯಾವುದೂ ಬರುವುದಿಲ್ಲ ಇವಳ ಕೈಯಲ್ಲಿ ಸತ್ತರೆ. ಅದಕ್ಕಾಗಿ ಪ್ರಯತ್ನಿಸ್ತೇನೆ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗಶೋಣೆ ಪುಂಡ್ರೇಕ್ಷು ಪಾಶಾಂಕುಶ ಕುಸುಮ ಬಾಣಹಸ್ತೆ ನಮಸ್ತೆ ಜಗದೇಕ ಮಾತಾ ಕಲ್ಯಾಣಿ.
ಅಯನಾಂಕ ನಿಭವಕ್ತ್ರೆ ನೀನೇ ನೆಲೆಗೆ ಶುಂಭ ಶುಂಭದಾನವ ಬಯಸಿದರೆ ಸಾನುರಾಗದಿ ವರಿಸದೆ ಶೌರ್ಯದಿಂದಲೇ ಚೂಳಿಯ ಬಯಸಿದರೆ ನೀನೆಲೆಗೆ ಏನಾಂಕ ನಿಭವಕ್ತ್ರೆ ನೀನೇ ನೆಲೆಗೆ ಶುಂಭ ದಾನವ ಬಯಸಿದರೆ.
ದಂಡಪಂಡಿತೆಯಾಗಿರುವಂತಹ ಪುಂಡರೀಕಾಂಬಕೆ, ನಿನ್ನ ಪದಪದ್ಮಗಳಲ್ಲಿ ರಕ್ತಬೀಜದ ದೀರ್ಘದಂಡ ಪ್ರಣಾಮಗಳಮ್ಮ. ಅಯ್ಯೇ, ನನ್ನ ಹೆಸರು ರಕ್ತಬೀಜ ಅಂತ.
ಏನಪ್ಪ?
ಶೋಣಿತಾಪುರದಲ್ಲಿ ಅಮಾತ್ಯರಿದ್ದೀರಮ್ಮ. ಶುಂಭನಿಗೆ ತಂಗಿಯ ಮಗ ಆದದ್ದರಿಂದ ಅಳಿಯ. ನಿನ್ನನ್ನು ನೋಡಿ ಅಲ್ಲಿಯವರೆಗೆ ಸುದ್ದಿ ಮುಟ್ಟಿಸಿದ್ದಾರೆ ಕೆಲವರು. ವಿಚಾರವನ್ನು ತಿಳಿದು ನಿನ್ನನ್ನು ಬರಮಾಡಿಕೊಳ್ಳಬೇಕು ಅಂತ ಬಹಳ.